Hello guys, welcome to my vlog. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇದೆ. ಸೊ ರೆಡಿಯಾಗಿ ನಮಗೂ ಸ್ಪೋರ್ಟ್ಸ್ ಎಲ್ಲ ಇಟ್ಟಿರ್ತಾರಂತೆ. ಸೊ ನೋಡೋಣ ಯಾವ ತರ ಬರುತ್ತೆ ಅಂತ ಕರ್ಕೊಂಡು ಹೋಗ್ತೀವಿ ಬನ್ನಿ.
ಸ್ಕೂಲ್ ಹತ್ರ ರೀಚ್ ಆದ್ವಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು. ಫಸ್ಟಿಗೆ ಯೋಗ ಇಟ್ಟಿದ್ರು. ಆ, ಅಲ್ಲಿ ನನ್ನ ಮಗ ಕೂತಿದ್ದಾರಲ್ಲ, ಮಾಲೆ ಹಾಕೊಂಡಿದ್ರು.
ಸೀದಮೋ ಭಾಸ್ಕರ.
ತುಂಬ ಚೆನ್ನಾಗಿ ಗೈಡ್ನೆಸ್ಸಿಂದ ಮಕ್ಕಳಿಗೆ ಯೋಗ ಟೀಚ್ ಮಾಡಿದ್ರು ಇವರು. ಆ್ಯಂಡ್ ಇಲ್ಲಿ ಏನಂತ ಅಂದರೆ ಚಿಕ್ಕ ಮಕ್ಕಳು ಎಲ್ ಕೆ ಜಿ ಪ್ರೀ ನರ್ಸರಿಯಿಂದ ಕೂಡ ಮಕ್ಕಳಿಗೆ ಹೇಳ್ಕೊಟ್ರು. ಸೊ ತುಂಬ ಚೆನ್ನಾಗಿ ಸ್ಪೋರ್ಟ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರು.
ನೀವೇ ನೋಡ್ತಾ ಇದ್ದೀರಲ್ಲ, ಪ್ರತಿ ಒಂದು ಆಸನನು ಜಸ್ಟ್ ಅವ್ರು ಟೀಚ್ ಮಾಡ್ತಾ ಇದ್ದಿದ್ದು ಮಕ್ಳಿಗೆ ಆಲ್ರೆಡಿ ಸ್ಕೂಲ್ನಲ್ಲಿ ಪ್ರೀ ಪ್ಲಾನ್ಡ್ ಆಗಿ. ಈಗ ಸ್ಕೂಲ್ ಡೇಗಳಿಗೆ ಹೇಗೆ ನಾವು ಸ್ಕೂಲ್ ಡೇ ಡೇಸಿಗೆ ಹೇಗೆ ಡ್ಯಾನ್ಸ್ಗಳನ್ನ ಹೇಳ್ಕೊಡ್ತೀವೋ ಹಾಗೆ ಯೋಗನೆಲ್ಲ ಫ್ರೀ ಆಗಿ ಮುಂಚೆನೆ ಎಲ್ಲ ಪ್ರಾಕ್ಟೀಸ್ ಕೊಟ್ಬಿಟ್ಟಿದ್ರು. ಜಸ್ಟ್ ಅವರು ಮೈಕಲ್ಲಿ ಹೇಳ್ತಾ ಇದ್ರು, ಮಕ್ಕಳು ಮಾಡ್ತಾ ಇದ್ರು. ಸೊ ನಾನು ಅನ್ಕೊಂಡೆ ಇಷ್ಟು ಚೆನ್ನಾಗಿ ಮೈ ಮಕ್ಳು ಮೈಂಡಲ್ಲಿ ಇರುತ್ತಾ, ಯಾವ್ಯಾವ ಆಸನ ಅಂತ ಹೇಳಿದ್ರೆ ಆ ಆಸನದಕ್ಕೆ ಇದ್ ಮಾಡಿ ಮಕ್ಕಳು ಮಾಡ್ತಾ ಇದ್ರು.
ನನಗೆ ಆಶ್ಚರ್ಯ ಆಯ್ತಾಯಿತು, ಮನೇಲಿ ಮಾಡ್ತಾ ಇರಲಿಲ್ಲ, ಸ್ಕೂಲ್ನಾಗ ಮಾಡಿದ್ರು ಅಂತ. ವ್ಲಾಗ್ ಮಧ್ಯೆ ಒಂದು ಕ್ವಶನ್ ಕೇಳ್ತೀನಿ, ನಿಮಗೆಲ್ಲ ಯಾವ ಸ್ಪೋರ್ಟ್ಸ್ ಇಷ್ಟ ಅಂತ ಹೇಳಿ. ಆ್ಯಂಡ್ ನಿಮ್ಮ ಚೈಲ್ಡ್ಹುಡ್ ಡೇಸಲ್ಲಿ ಯಾವ ಸ್ಪೋರ್ಟ್ಸಲ್ಲಿ ನೀವು ವಿನ್ ಆಗಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ಈ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಅಂತಂದರೆ ಮಕ್ಳಿಗೆ ಬರೀ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಮಾತ್ರ ಅಲ್ಲ, ಎಲ್ಲ ಥರ ಆ್ಯಕ್ಟಿವಿಟೀಸು, ಡ್ಯಾನ್ಸ್ ಇತ್ತು, ಮತ್ತು ಜಿಮ್ನಾಸ್ಟಿಕ್ಸ್ಗಳಿತ್ತು. ಫ್ಲೆಕ್ಸಿಬಲ್ ಆಗಿ ಬಾಡಿ ಫ್ಲೆಕ್ಸಿಬಲ್ ಆಗಿರಲಿ ಅಂತ ಹೇಳಿ ಎಲ್ಲ ಥರನೂ ಇನ್ಕ್ಲೂಡ್ ಮಾಡಿದರು. ನನಗೆ ಸ್ಪೋರ್ಟ್ಸ್ ಡೇ ಅಂತ ಅಂದರೆ ಬರೀ ರನ್ನಿಂಗ್ ರೇಸು, ನಮ್ಮ ಇದರಲ್ಲಿ ಕಪ್ಪೆ ರೇಸ್ ಆ ಥರ ಇರುತ್ತೆ ಅಂದ್ಕೊಂಡು, ಬಟ್ ಎಲ್ಲ ಥರ ಎಲ್ಲ ಆ್ಯಕ್ಟಿವಿಟೀಸು ಎಲ್ಲ ಮಕ್ಕಳಿಗೂ ಮಾಡಿಸಿದ್ರು. ಆ್ಯಂಡ್ ಇದು ಈ ಗೇಮ್ ಬಂದು ಆ ಕಡೆ ಪೇರೆಂಟ್ಸ್ ಇರಬೇಕು, ಈ ಕಡೆ ಮಕ್ಕಳಿರಬೇಕು. ಅಲ್ಲಿ ಇಟ್ಟಿರ್ತಾರೆ ಲೆಟರ್ಸ್ಗಳು, ಲೆಟರ್ಸು ಮ ಅಮ್ಮಂದಿರ ಹತ್ರ ಇರುತ್ತೆ, ಇಲ್ಲಿ ಪಿಕ್ಚರ್ಸ್ ಇರುತ್ತೆ. ಪಿಕ್ಚರ್ಸ್ನ ತೊಗೊಂಡೋಗಿ ಆ ಲೆಟರ್ ಆ ಫೋನಿಕ್ಸಿಗೆ ತೊಗೊಂಡೋಗಿ ಜಾಯಿನ್ ಮಾಡಿಸ್ಬೇಕಿತ್ತು. ಆದರೆ ಇಲ್ಲಿ ಬೇಬಿ ಸಿಟ್ಟಿಂಗ್ ಮಕ್ಕಳಂತೂ ತುಂಬ ಅಳ್ತಾಯಿದ್ರು. ಅವ್ರನ್ನ ರನ್ ಮಾಡ್ಸೋಕ್ಕೆ ಅವ್ರ ಮಾ ಅಮ್ಮಂದಿರು ಪಡ್ತಾ ಇದ್ದಿದ್ದು ಪಾಡು ಅಷ್ಟಿಷ್ಟೆಲ್ಲ, ಬಟ್ ನನ್ನ ಮಗಂದು ಆ ಥರ ಎಲ್ಲ ಅವನಿಗೆಲ್ಲ ರೂಢಿ ಇತ್ತು. ಸೊ ಇವ್ರಿಗೂ ಅಷ್ಟೇ, ಇವ್ರಿಗೂ ರನ್ನಿಂಗ್ ಇತ್ತು. ನಮಗೆ ಲೋಟಸ್ ಏನೋ ಬಂದಿತ್ತು, ಅವ್ರು ಬಂದು ತಂದು ಕೊಟ್ಟರು. ಆ್ಯಂಡ್ ಪೇರೆಂಟ್ಸ್ಗೂ ಕೂಡ ಅಷ್ಟೇ ಒಳ್ಳೆ ಥರ ಗೇಮ್ಸ್ ಇಟ್ಟಿದ್ದರು. ಆ್ಯಂಡ್ ನಂದು ಬಾಲ್ ಮಿಸ್ ಆಯಿತು, ಬ್ಲ್ಯಾಕ್ ಶರ್ಟ್ ಹಾಕಿ ಟಿ ಶರ್ಟ್ ಹಾಕಿದ್ದೀನಲ್ಲ ಅದೇ. ಆ್ಯಂಡ್ ಕಪಲ್ಸಿಗಂತ, ಪೇರೆಂಟ್ಸ್ ಕಪಲ್ಸಿಗಂತಲೇ ಮ್ಯೂಸಿಕಲ್ ಚೇರ್ ಇತ್ತು. ಆ್ಯಂಡ್ ಅಜ್ಜಿದಿರ್ಗೂ ಗೇಮ್ಸ್ ಇತ್ತು, ಗ್ರ್ಯಾಂಡ್ ಪೇರೆಂಟ್ಸಿಗೆ ಈ ಥರ ಗೇಮ್ಸ್ ಇತ್ತು. ಇದರಲ್ಲಿ ನಮ್ಮಮ್ಮ ಅಂದರೆ ಈ ಬಾಲ್ಸ್ನ ಹೇರ್ ಅಂದರೆ ಅವ್ರ ಉಸಿರಿಂದ ತೆಗೆದು ಸ್ಟ್ರಾ ಇದರಿಂದ ಇದು ಮಾಡಬೇಕಿತ್ತು. ಇದರಲ್ಲಿ ಸೆಕೆಂಡ್ ಬಂದರು ನಮ್ಮಮ್ಮ.
ಮೂವತ್ತೆಂಟು ತರ್ಟಿ ಏಯ್ಟ್ ಕಿಶನ್ ಗ್ರ್ಯಾಂಡ್ಮಾ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲಿ.
ಕಿಶನ್. ಇಲ್ಲಿ ಗೆದ್ದಂಥವ್ರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾಯಿದ್ರು. ಅಲ್ಲೇ ಸರ್ಟಿಫಿಕೇಟ್ ಮತ್ತು ಮೆಡಲ್ ಕೊಟ್ಟರು. ನನ್ನ ಮಗ ಮತ್ತು ನಮ್ಮಮ್ಮ ಸೆಕೆಂಡ್ ವಿನ್ ಆಗಿದ್ದರು. ಆ್ಯಂಡ್ ನನ್ನ ಮಗನಿಗೂ ಕೂಡ ಅಲ್ಲಿ ಫೋಟೋಸ್ ಎಲ್ಲ ಇದು ಮಾಡಿಕೊಂಡು ಪ್ರೈಸ್ ಕೊಟ್ಟರು, ಸರ್ಟಿಫಿಕೇಟ್, ಪಾರ್ಟಿಸಿಪೇಟ್ ಸರ್ಟಿಫಿಕೇಟ್ ಕೊಟ್ಟರು ಅಲ್ಲಿ. ಸೊ ಬಟ್ ನನ್ನ ಮಗನಿಗೆ ಬೇಜಾರಾಯ್ತಾಯಿತು. ಅವರು ಮುನ್ ಫಸ್ಟ್ ಬಂದರು ನನ್ನ ಮಗ, ಬಟ್ ಆ ಕೈಯಲ್ಲಿ ಇಟ್ಕೊಂಡಿದ್ದಂಥ ಲೆಟರ್ಸ್ what ಪಿಕ್ಚರ್ಸ್ದು ಬೋರ್ಡ್ನ ಬಿಟ್ಬಿಟ್ರು. ಹಾಗಾಗಿ ಅವರು ಪಾರ್ಟಿಸಿಪೇಟ್ ಆಗಿ ಬಂದರು. ಬಟ್ ನನಗೆ ಖುಷಿ ಆಯಿತು, ಫಸ್ಟ್ ಬಂದರು ಅವರು. ಬಟ್ ಆ ಕಾರ್ಡ್ ಬಿಟ್ಟು ಬಿಟ್ಟು ಓಡಿ ಬಂದು ನನ್ನನ್ನು ಹಿಡ್ಕೊಂಡ್ರು, ಹಾಗಾಗಿ ಫೇಲ್ ಆದರು. ಆ್ಯಂಡ್ ಅಲ್ಲಿ ಮುಗಿಸ್ಕೊಂಡು ಮಜ್ಜಿಗೆ ಕೊಟ್ಟರು. ಮಜ್ಜಿಗೆ ಕುಡ್ಕೊಂಡು ಅಲ್ಲಿ ಫಂಕ್ಷನ್ಸ್ ಎಲ್ಲ ಮುಗ್ದಾದ್ಮೇಲೆ ಬಲೂನ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಬಲೂನ್ಸ್ನ ತೊಗೊಂಡು ಅಲ್ಲಿಂದ ಹಾಗೆ ಬರ್ತಾ ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ. ಮತ್ತೆ ಸಿಗುವ. ಬಾಯ್.